ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರು ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995. ಬಕ್ರೀದ್ ಹಬ್ಬದ ಪ್ರಯುಕ್ತ ನಗರ ಠಾಣೆಯಲ್ಲಿ ಶಾಂತಿ ಸಭೆ. ಬಕ್ರೀದ್ ಹಬ್ಬವನ್ನು ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಆಚರಿಸಿ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಎಎಸ್ಪಿ ಜಗನ್ನಾಥ್ ರೈ ರವರು ಮನವಿ ಮಾಡಿದರು. ಇದೇ ಜೂನ್ 7ರಂದು ಶನಿವಾರದಂದು ಬಕ್ರೀದ್ ಹಬ್ಬ ಆಚರಿಸಲಾಗುತ್ತಿದ್ದು, ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆ ವತಿಯಿಂದ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡಿದ್ದ ಶಾಂತಿ ಸಭೆಯಲ್ಲಿ ಭಾಗವಹಿಸಿದ್ದ ಮುಖಂಡರನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಧರ್ಮದ ಪದ್ಧತಿಯಂತೆ ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಿ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳಿಗೆ ಮಾಹಿತಿ ನೀಡಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಕಾನೂನನ್ನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದು ಎಂದರು. ಯಾವುದೇ ಧರ್ಮದ ಹಬ್ಬ ಹರಿದಿನಗಳಾಗಲಿ ಮತ್ತೊಂದು ಧರ್ಮದವರಿಗೆ ತೊಡಕು ಉಂಟಾಗುವ ರೀತಿಯಲ್ಲಿ ಆಚರಿಸಿಕೊಳ್ಳುವುದು ಸರಿಯಲ್ಲ. ಇತರರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಮ್ಮ ಆಚಾರ ವಿಚಾರಗಳು, ಕಾರ್ಯಚಟುವಟಿಕೆಗಳು ಇದ್ದಲ್ಲಿ ಸಮಾಜಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಿದರು. ಇನ್ನು ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮುನ್ಷಾರ್ ಗೌಸ್ ಪಾಷಾ ಮಾತನಾಡಿ, ನಗರದ ಹೃದಯ ಭಾಗದಲ್ಲಿರುವ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಮೆರವಣಿಗೆ ಮೂಲಕ ಬಾಗೇಪಲ್ಲಿ ವೃತ್ತದಲ್ಲಿರುವ ಈದ್ಗಾ ಮೈದಾನಕ್ಕೆ ತೆರಳಿ 9:30ಕ್ಕೆ ನಮಾಜ್ ಮಾಡಲಾಗುವುದು ಎಂದ ಅವರು, ಈದ್ಗಾ ಮೈದಾನಕ್ಕೆ ಬರುವ ಎಲ್ಲ ಮುಸ್ಲಿಂ ಬಾಂಧವರು ಶಾಂತಿಯುತವಾಗಿ ಬಂದು ನಮಾಜ್ ಮಾಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ಹಾಗೂ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ಮಾತನಾಡಿದರು. ಪಿಎಸ್ ರಮೇಶ್ ಸೇರಿದಂತೆ ಎಲ್ಲ ಮಸೀದಿಗಳ ಮುಖ್ಯಸ್ಥರು ಮತ್ತಿತರರು ಸಭೆಯಲ್ಲಿ ಭಾಗವಹಿಸಿದ್ದರು.
ಬಿಸಾಕ್ಬಿಟ್ಟು ಇದಾಗೋದು ಬೇಡ. ಒಂದು ಚೀಲದಲ್ಲಿ ಹಾಕಿ ಗಾಡಿಗೆ ಹಾಕಿ ಅದನ್ನು ಇವು ಮಾಡ್ತಾರೆ ಒಂದು. ಎರಡನೇದು, ಆಮೇಲೆ ಈ ಬ್ಲಡ್.
ಅವು ಇವೇನು ಇರ್ತದೆ, ಅದನ್ನ ಇವು ಇದು ಮಾಡ್ಕೊಂಡು ಹಾಕ್ಬೇಡಪ್ಪ ಎಲ್ಲಾದ್ರ ಮೇಲೆ.
ಅಂತ ಕಡೆ ಸ್ವಲ್ಪ
ಏನಾಗುತ್ತೆ, ಒಂದು ಕಡೆ ಮಾಡಿದ್ರೆ ಸಮಸ್ಯೆ ಇಲ್ಲ, ಅಲ್ಲಿ ನಿಮಗೆ ಎಲ್ಲವೂ ವ್ಯವಸ್ಥೆ ಇರ್ತದೆ. ಈ ಯಾರೋ ಬಂದು ಇದು ಮಾಡ್ಕೊಂಡು ಹೋದೊಂದು ಅವರವ್ರ ಮನೆ ಒಳಗಡೆ, ಕಾಂಪೌಂಡ್ ಒಳಗಡೆ ಮಾಡ್ಕೊಂಡ್ಬಿಟ್ರೆ ಸಮಸ್ಯೆ ಇರ್ತದೆ. ಅದಕ್ಕೆ ಆದಷ್ಟು ಅಂಥವುಗಳನ್ನು ಒಂದು ಕಡೆಗಳಲ್ಲಿ ಮಾಡುವಾಗೆ ಮಾಡಿ. ನೀವು ಹೇಳಿದ್ರೆ ಕೇಳ್ತಾರೆ ಅವರೆಲ್ಲರೂ, ನಿಮ್ಮವ್ರು ಕೇಳ್ತಾರೆ, ಏನು ತೊಂದರೆ ಇಲ್ಲ. ನೀವು ಹಿರಿಯರಿಗೆ ಹೇಳಿದ್ರೆ
ಕೊಡ್ತಾ ಹಾಕ್ತಾರೆ, ಮಾಡ್ತಾರೆ.
ಅದೇ.
ಅದ್ರ ಬಗ್ಗೆ.
ಅದೇ, ಹಿರಿಯರಿಗೆ ಹೇಳಿದ್ರೆ ಖಂಡಿತ ಕೇಳ್ತಾರೆ. ಹಾಗಾಗಿ ನಾವು ಎಲ್ಲ ಬಂದೋಬಸ್ತ್ ಮಾಡ್ತೇವೆ.
ಸರ್. ಕೋಲಾರ ಭಜನಾ ಮಂದಿರ.
ಬೆಳಗ್ಗೆಯಿಂದಲೇ ಇದ್ದೀವಿ ನಾವು.
ನಮ್ಮದು 9 ಗಂಟೆ ಜಾಮಾ ಮಸ್ಜಿದ್.
7 ಗಂಟೆ ಇರ್ತೀವಿ ನಾವು. ಫುಲ್ ಎಲ್ಲ ಕಡೆನೂ ಬಂದೋಬಸ್ತ್ ಹಾಕ್ತೀವಿ. ಅದು ನಾವು
ಲಾಸ್ಟಲ್ಲಿ ರಂಜಾನ್ ನಮಗೆ ತುಂಬ
ಪಾಪ ಏನು ಇದಿಲ್ಲ, ಪಾಪ ಎಲ್ಲ ಒಳ್ಳೆ ಇವರು ಇದ್ದಾರೆ, ಎಲ್ಲ ಅನುಸರಿಸ್ಕೊಂಡು ಹೋಗುವಂಥವ್ರು ಇದ್ದಾರೆ. ಹಾಗಾಗಿ
ಸರ್, ದೇವ್ರ ದಯೆಯಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವಾಗಲೂ ನಮಗೆ
ಖಂಡಿತ ನಾವು ಖಂಡಿತ ಬರ್ತೀವಿ, ಖಂಡಿತ ಬರ್ತೀವಿ, ಖಂಡಿತ.
ಅಡ್ವಾನ್ಸ್ ಆಗಿ ಬಕ್ರೀದ್ ಹಬ್ಬದ ಶುಭಾಶಯಗಳು. ಇದರಲ್ಲಿ ನಮ್ಮ ಹಿಂದೂ ಮುಸ್ಲಿಂ ಸಹೋದರರು ಎಲ್ಲರೂ ಇದ್ದೀರಂತ ಭಾವಿಸ್ತಾ ಇದ್ದೀನಿ. ಈ ಚಿಂತಾಮಣಿ, ಶಿಡ್ಲಘಟ್ಟ ಈ ಪಟ್ಟಣಗಳಲ್ಲಿ ಶಾಂತಿ ಸಭೆ ಅಂದರೆ ಜಸ್ಟ್ ನಿಮಗೂ ನಮಗೂ ಒಂಚೂರು ಡಿಸ್ಕಸ್ ಮಾಡೋಕ್ಕೆ, ಒಂದು 10 ನಿಮಿಷ ಟೀ ಕುಡಿಯೋಕ್ಕೆ ಅಷ್ಟೇ ಇರಬೇಕಂತ, ಅಷ್ಟೇ ಇದೆ ಅಂತ ನನ್ನ ಭಾವನೆ ಇದೆ. ಯಾಕಂದರೆ ಅದೇ ಸೌಹಾರ್ದತೆಯಿಂದ ಹಿಂದೂ ಮುಸ್ಲಿಂ ಸಹೋದರರು ಈ ಎರಡೂ ಪಟ್ಟಣಗಳಲ್ಲಿ ಹಬ್ಬಗಳು ಆಚರಿಸ್ಕೊಳ್ತಾ ಇರೋದು ನಾನು ಒಂದು ವರ್ಷ 8 ತಿಂಗಳಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಮ್ಮ ಅಡಿಷನಲ್ SP ಸಾಹೇಬರು ಹೊಸದಾಗಿ ಚಾರ್ಜ್ ತಗೊಂಡು ಸಾಹೇಬರು ಕರೆಕ್ಟಾಗಿ ಇವತ್ತಿಗೆ 30 ದಿವಸ ಆಗಿದೆ. ನಮಗೆ ಒಳ್ಳೆಯ ಮಾರ್ಗದರ್ಶನ ನೀಡಿ ಸಾಹೇಬರೇ ಸೆಲ್ಫ್ ಇಂಟ್ರೆಸ್ಟಿಂದ ನಿಮ್ಮೆಲ್ಲರಿಗೂ ಪರಿಚಯ ಆಗಲಿ ಅಂತ ಹೇಳಿ ಸಾಹೇಬರು ಬಂದು ನಿಮಗೆ ಇಷ್ಟೊತ್ತು ಅಡ್ರೆಸ್ ಮಾಡಿದ್ದಾರೆ. ಅನೇಕ ವಿಷಯಗಳು ಹೊಸವೇನೂ ಇರೋದಿಲ್ಲ, ಹಳೆಯ ವಿಷಯಗಳೇ ಇರ್ತವೆ. ಬಟ್ ರಿವೈಂಡ್ ಮಾಡ್ಕೋಬೇಕಷ್ಟೇ, ಇದ್ರೆ ಒಂದು ಮೆಲುಕು ಹಾಕೋಬೇಕು ನಾವು. ಈಗ ಸಾಹೇಬರು ಹೇಳಿದ್ದು ಈ ಗಾರ್ಬೇಜ್ ವಿಷಯಗಳಾಗಲಿ, ಇಷ್ಟೊತ್ತು ಚಲಪತಿ ಅವರು ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ನೀವು ಲೆಟ್ರ್ ಕೊಡಿ, ನಾವು ಸಹ ಪೆಟ್ರೋಲಿಂಗಲ್ಲಿದ್ದು ಅವರು ಏನು ರಿಪೀಟೆಡ್ ಆಗಿ ಮೊಬೈಲ್ ಗಾರ್ಬೇಜ್ ವಾಹನಗಳನ್ನು ನಿಮ್ಮ ಏರಿಯಾಗೆ ಬರೋ ಥರ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂದರೆ, flex and banners ಯಾವುದೇ ಕಾರಣಕ್ಕೂ ಮುನ್ಸಿಪಾಲಿಟಿ ಪರ್ಮಿಷನ್ ಇಲ್ಲದೆ 100% ಕಟ್ಟಂಗಿಲ್ಲ. ಬ್ಯಾನರ್ಸ್ ಕಟ್ಟೋದು, ನಾವು ನಮ್ಮ ಬ್ಯಾನರ್ ಅರ್ಧಾಕಿದ್ದಾರೆ ಅಂತ ಹೇಳೋದು ಅಂತ ಸಂದರ್ಭಗಳು ಇಲ್ಲಿ ಇಲ್ಲ.
ಇದೆ ಇದೆ ಇಟ್ಟುಕೋ.
ಬಟ್ ಆದರೂ ಸಹ ಮುಂಜಾಗ್ರತೆಯಿಂದ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಫ್ಲೆಕ್ಸ್ಗಳು ಬ್ಯಾನರ್ಸು ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ಹೈಟಲ್ಲಿ, ಸಫಿಷಿಯೆಂಟ್ ಬೆಳಕಲ್ಲಿ, CC camera ಇರೋ ಜಾಗದಲ್ಲಿ, ಇವೆಲ್ಲ ಕಂಡೀಷನ್ಸ್ ಮೇಲೆ ಮುನ್ಸಿಪಲ್ ಕಮಿಷನರ್ ಅವರ ಪರವಾನಗಿ ಪಡೆದು ನಂತರವೇ ಕಟ್ಟಬೇಕಾಗ್ತದೆ. ಈ ಪ್ರೊಸೆಷನ್ ಹೋಗಬೇಕಾದ್ರೆ, ವಾಪಸ್ ಡಿಸ್ಪರ್ಸ್ ಆಗಿ ಬರಬೇಕಾದ್ರೆ, ಈ ವಾಹನ ಅಪಘಾತಗಳು, ವಾಹನ ಟಚ್ ಆಗಿದೆ ಅಂತೇಳಿ ಅನ್ಯ ಕೋಮಿನವರು ಜಗಳ ಮಾಡ್ಕೊಳ್ಳೋ ಸಂಭವ ಇದೆ. ಅದಕ್ಕೆ ನೀವು ಮಸೀದಿಗಳಲ್ಲಿ, ನಮ್ಮ ಅಡಿಷನಲ್ ಸರ್ ಆಗಲೇ ಹೇಳಿದಾಗೆ, ಮಸೀದಿಗಳಲ್ಲಿ ನೀವು ಯುವಕರಿಗೆ ಬುದ್ಧಿ ಹೇಳಬೇಕು. ಈ ಟ್ರಿಪಲ್ ರೈಡಿಂಗ್ ಆಗಲಿ, ವೀಲಿಂಗ್ ಆಗಲಿ, ಉಯ್ ಅಂತ ರೇಸಿಂಗ್ ಆಗಲಿ, ಇವೆಲ್ಲ ಮಾಡಬಾರ್ದು ಅಂತ ಹೇಳಬೇಕು. ಈಗ ಹೆಜ್ಜೆ ಹೆಜ್ಜೆಗೂ ಪಟ್ಟಣದಲ್ಲಿ CC ಕ್ಯಾಮ್ರಾಗಳಿವೆ. ಏನಾದರೂ ಹಂಗೇನಾದರೂ ಆದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ದಯವಿಟ್ಟು ನಿಮ್ಮ ಹುಡುಗರಿಗೆ ಹೇಳಬೇಕು ನೀವು, ಈ ಥರ ಮಾಡೋಕ್ಕೆ ಹೋಗಬೇಡಿ ಅಂತ.
ಹೇಳ್ತೀನಿ ಹೇಳ್ತೀನಿ.
ಸೊ ಇದೇ ರೀತಿ ನೀವು ಟೈಮ್ ಮೇಂಟೈನ್ ಮಾಡ್ತೀರಾ 100%. ನಮ್ಮ ಇಂಡಿಯನ್ ರೈಲ್ವೆ ಏನು ಟೈಮ್ ಇರುತ್ತೆ, ಇವಾಗ ಟೈಮ್ ಹಂಗೆ ಇರುತ್ತೆ ಸರ್. ಕರೆಕ್ಟಾಗಿ 9:30 ಅಂದರೆ 9:30ಗೆ ಅಲ್ಲಿ ಗ್ಯಾದರ್ ಆಗ್ತಾರೆ. ಬಟ್ ಡಿಸ್ಪರ್ಸ್ ಆಗೋ ಟೈಮು ಸಹ ಎಲ್ಲ ನೀಟಾಗಿ ಡಿಸ್ಪರ್ಸ್ ಆಗಬೇಕು. ಮತ್ತು ಇವತ್ತು RCB versus Punjab match ಇದೆ. ಅದರಲ್ಲಿ ಹೊರಗಡೆ ಎಲ್ಲ ಕೂಗಾಡ್ಕೊಂಡು ಹೋಗೋದು ಇವೆಲ್ಲ ಮಾಡಿ ನ್ಯೂಸೆನ್ಸ್ ಮಾಡಿದ್ರೆ ನಮ್ಮ ಪೊಲೀಸರು ಪೆಟ್ರೋಲಿಂಗಲ್ಲಿ ಇರ್ತಾರೆ. ಇದು ಸಮಸ್ಯೆ ಉಲ್ಬಣ ಆಗದಂಗೆ ನೋಡ್ಕೋಬೇಕು. ಇನ್ನು ಇದು ಬಕ್ರೀದ್ ರಿಲೇಟೆಡ್ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ.
ಹಿರಿಯರಿದ್ದೀರಿ.
ಹಿರಿಯರಿದ್ದೀರ ನೀವು. ನಾನು 2 ಸಲ ಅಬ್ಸರ್ವ್ ಮಾಡಿದ್ದೀನಿ. ಒಂದು ಆದರ್ಶ್ ಟಾಕೀಸ್ ಹತ್ರ, ಇನ್ನೊಂದು ಗಜಾನನ ಸರ್ಕಲಲ್ಲಿ ಮೈನರ್ ಆಕ್ಸಿಡೆಂಟ್ಗೆ ಸಡನ್ ಆಗಿ 50-100 ಜನ ಗುಂಪು ಸೇರ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಗುಂಪು ಸೇರೋದು ಬಿಡಬೇಕು. ಗುಂಪು ಬಂದರೆ ನಾವು ಎರ್ರ ಬಿರಿ ಬಾರಿಸ್ತೀವಿ, ಅವಾಗ ಯಾರು ಗೇಟ್ ಬೀಳ್ತದೆ ಮತ್ತೆ ಬಂದು ನಮ್ಗೆ ಕೇಳಬೇಡಿ. ಆಕ್ಸಿಡೆಂಟ್ ಆದರೆ ಆಕ್ಸಿಡೆಂಟ್ ಯಾರು ಹೇಳಿ ಕೇಳಿ ಮಾಡಲ್ಲ. ಆಕ್ಸಿಡೆಂಟ್ ಆಗಿರೋ ವ್ಯಕ್ತಿ ಬರಬೇಕು, ಸರ್ ಈ ಥರ ಈ ನಂಬರ್ ವೆಹಿಕಲ್ ಆಕ್ಸಿಡೆಂಟ್ ಆಗಿದೆ ಅಂತ ಕೊಡಬೇಕಷ್ಟೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸರು ಇರ್ತಾರೆ. ಒಂದು ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಒಂದು 50-100 ಜನ ಸೇರಿದ್ದಾರೆ. ನೀವು ನಿಮ್ಮ ಸಹೋದರರೇ ನಂಗೆ ಫೋನ್ ಮಾಡಿದ್ದು, ಸರ್ ಹಿಂಗೆ ಸೇರಿದ್ದಾರೆ ಅಂತ. What does it mean? ಇದು ತುಂಬ ಬ್ಯಾಡ್ ಟೆಂಡೆನ್ಸಿ ಇದೆ. ದಯವಿಟ್ಟು ನೀವು ಇದು ಸ್ಟಾಪ್ ಆಗಬೇಕು, 100% ಸ್ಟಾಪ್ ಆಗಬೇಕು. ಅವಾಗ ನಮಗೆ ಗುಂಪು ಸೇರಿದಾಗ ಒಳ್ಳೆಯವರು ಯಾರು ಕೆಟ್ಟವರು ಯಾರು ಅಂತ ನೋಡೋ ಪೇಷನ್ಸ್ ಇರಲ್ಲ. ಏನಪ್ಪ ಹೋಗಿ ಅಂದರೂ ಹೋಗಲ್ಲ. ಅವಾಗ ನಾವು ಮಿನಿಮಮ್ ಫೋರ್ಸ್ ಯೂಸ್ ಮಾಡಬೇಕು, ಪೊಲೀಸ್ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ನಿಮ್ಮ ಹುಡುಗರಿಗೆ ಹೇಳಬೇಕು, ಆಕ್ಸಿಡೆಂಟ್ is accident. ಒಂದು ರಿಯಲ್ ಆಗಿ ಏನಾದರೂ ಒಂದು ತಪ್ಪು, ಒಂದು ಸಣ್ಣ ಜಗಳ ಆದರೂ ಅಷ್ಟೇ. ಆದರ್ಶ್ ಟಾಕೀಸ್ ಹತ್ರ ನೋಡ್ತಾ ಇದ್ದೀನಿ, ಗಜಾನ್ ಸರ್ಕಲ್ ಮತ್ತು ಕೋಲಾರ್ ಸರ್ಕಲ್, ಈ ಮೂರು ಪ್ಲೇಸ್ಗಳಲ್ಲಿ ಚಿಕ್ಕ ಇನ್ಸಿಡೆಂಟ್ ಆದರೆ ಇಮ್ಮಿಡಿಯೇಟಾಗಿ ಮೊಬಿಲೈಸ್ ಆಗ್ತಾರೆ. ಅದು ಒಳ್ಳೇದಲ್ಲ ಇದು. ಮತ್ತು ನೀವೆಲ್ಲ ಒಳ್ಳೆಯ ಇದ್ದೀರಾ, ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇದೆ. ಯಾವುದಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಬಂದರೂ ಸಹ ಇಮ್ಮಿಡಿಯೇಟಾಗಿ ನೀವು ಅದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಬೇಡಿ. ಒಂದು ಯಾವುದೋ ಚಿಕ್ಕ ಎಕ್ಸಾಂಪಲ್ ನಡೆದಿತ್ತು, ಬಟ್ ನಿಮ್ಮಲ್ಲೇ ರಾಜಿಯಾಗಿ ನಮ್ಮವರೆಗೂ ಬಿಡಲಿಲ್ಲ ಅದು. ಅಂಥವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಷಾರಾಗಿರಿ. ನನಗೇನಾಗ್ತದೆ ಬಿಟ್ಟು ಸುಮ್ಮನೆ ಒಂದು ಲೈಕ್ ಮಾಡಿದ್ದೀನಿ ಅಂದರೂ ಸಹ ಅದು ಸಹ ಅಫೆನ್ಸ್ ಆಗುತ್ತೆ, ಅದರಲ್ಲೂ ಸಹ ಕೇಸ್ ರಿಜಿಸ್ಟರ್ ಆಗುತ್ತೆ. ಅದಕ್ಕೆ ಮಸೀದಿಗಳಲ್ಲಿ ಇಂಥವೆಲ್ಲ ಹೇಳಬೇಕು, ಟ್ರಾಫಿಕ್ ರಿಲೇಟೆಡ್.
ಹೆಲ್ಮೆಟ್ಟು, ಕ್ರೈಮ್ ಅವೇರ್ನೆಸ್ ಇವೆಲ್ಲ ಹೇಳ್ತಾ ಇರ್ತೀವಿ. ನಿಮ್ಮ ಕಡೆಯಿಂದ ಲಾಸ್ಟ್ ಟೈಮ್ ಏನಾದರೂ ನಮ್ಮ ಪೊಲೀಸ್ ಏನಾದರೂ ನಿಮ್ಗೇನಾದರೂ ಇನ್ನೂ ಹೆಚ್ಚಿನ ಭದ್ರತೆ ಆಗಲಿ, ಟ್ರಾಫಿಕ್ ರಿಲೇಟೆಡ್ ಆಗಲಿ ಏನಾದರೂ ಇದ್ದರೆ ದಯವಿಟ್ಟು ಒಬ್ಬೊಬ್ಬರೇ ತಿಳಿಸಿ, ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ರೆಡಿ ಇದ್ದೀವಿ.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ಪೊಲೀಸ್ ಇಲಾಖೆಯವರು ಚಿಂತಾಮಣಿ ನಗರದಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ಕಾನೂನು ಚೌಕಟ್ಟಲ್ಲಿ ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಜಾಮೆ ಮಸೀದಿ ಕಮಿಟಿ ವತಿಯಿಂದ ಇಡೀ ತಾಲೂಕಿನ ಮುಸ್ಲಿಮ್ಸ್ ಹಿಂದೂ ಬಾಂಧವರುಗಳಿಂದ ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೀನಿ.